Hi all, good morning, welcome back to my YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ಫಂಕ್ಷನ್ ಇತ್ತು, ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಬೇಗ ಇತ್ತು, ರೆಡಿ ಆಗ್ತಾ ಇದ್ದೀವಿ. ಹಾಗೆ ನಾನು ಲಾಸ್ಟ್ ಒಂದು 2 days 3 days back ಒಂದು ವ್ಲಾಗ್ ಹಾಕಿದ್ದೆ ಅಲ್ವಾ, 75ರಿಂದ 1 ಲಕ್ಷ ಬಾಡಿಗೆನಾ ಅಂತ. ಆ್ಯಕ್ಚುಲಿ ನಾವು ಕೇಳಿರೋ ರಿಯಾಲಿಟಿ ನಿಮ್ಗೆ ಹೇಳೇ ಇಲ್ಲ, ನಮಗೆ ಶಾಕ್ ಅದು. 5 ಲಕ್ಷ ಬಾಡಿಗೆನೂ ನಾವು ಕೇಳಿದ್ವಿ ಸುಮ್ಮನೆ ಕ್ಯೂರಿಯಾಸಿಟಿಗೆ. ಅದು ಪ್ರೆಸ್ಟೀಜ್ ಒಂದು ದೊಡ್ಡ, ಅಂದರೆ ಒಂದೇ ಅಪಾರ್ಟ್ಮೆಂಟು, 21 ಫ್ಲೋರು, 1 ಫ್ಲೋರ್ ಒಂದು ಮನೆ ಇರುತ್ತೆ. ನಮಗೆ ಆ ಥರ ಗೊತ್ತಿರಲಿಲ್ಲ. ಪ್ರೆಸ್ಟೀಜು ಒಂದು ಚೆನ್ನಾಗಿರತ್ತೆ, ಅಲ್ಲಿ ಸಣ್ಣ ಮನೆ ಆದರೂ ಪರವಾಗಿಲ್ಲ, ಸೇಫ್ಟಿ ಆಗಿರುತ್ತೆ ಅನ್ನೋ ಕೇಳ್ಕೊಂಡು ಬರೋಣ ಅಂತ ಹೋದೆ. ನಮ್ಗೆ ನಿಜವಾಗ್ಲೂ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ ಈ ಥರ ಮನೆ ಅಂತ. ಏನು ಎತ್ತ ಅಂತ ಕೇಳಿದಾಗ 4 BHK ಇರುತ್ತೆ, ಒಂದು ಫ್ಲೋರಲ್ಲಿ ಒಂದೇ ಮನೆ ಇರುತ್ತೆ, 21 ಫ್ಲೋರಲ್ಲಿ 21 ಮನೆ ಇದೆ, 5 ಲಕ್ಷ ಬಾಡಿಗೆ ಅಂತ ಅಂದರು.
21 ಫ್ಲೋರ್ ಅಲ್ಲ, 24 ಫ್ಲೋರ್ ಇರ್ತದೆ. ಮೇಲ್ಗಡೆ ಟಾಪಲ್ಲಿ ಬಂದ್ಬಿಟ್ಟು ಎಲಿಪ್ಯಾಡ್ ಇದೆ, ಅದಕ್ಕೆ ಕೆಳಗಡೆ ಬಂದ್ಬಿಟ್ಟು ಜಿಮ್ ಇದೆ, ಅದಕ್ಕೆ ಕೆಳಗಡೆ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಇದೆ, ಅದಕ್ಕೆ ಕೆಳಗಡೆ ಬಂದ್ಬಿಟ್ಟು ಪಾರ್ಟಿ ಹಾಲ್ ಇದೆ. 4 ಫ್ಲೋರು ಫುಲ್ ಇರುತ್ತೆ. ಅದ್ರ ಕೆಳಗಡೆ ಒಂದು ಮನೆಗಳು ಇರ್ತವೆ.
ಹಾಂ ಹಾಂ, ಗೊತ್ತಿಲ್ಲ, ನಾನೇನೋ ನೀವು ಮಾತಾಡಿದ್ರು.
ತುಂಬ ರಾಯಲ್ ಆಗಿರ್ತದೆ. ಅಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಫಿಲಮ್ ಆ್ಯಕ್ಟರ್ಗಳು.
ನಾನು ಹೇಳಿದ್ದು ಅಯ್ಯಯ್ಯೋ 5 ಲಕ್ಷ ಬಾಡಿಗೆ ಕಟ್ಟ ಬದಲು 5 ಲಕ್ಷ EMI ಕಟ್ಟಿದ್ರೆ ಎಷ್ಟು ಪ್ರಾಪರ್ಟಿ ಮಾಡ್ಬೋದು, ದುಡ್ಡು ಇರೋರು ತಾನೇ ಈ ಥರ ಥಿಂಕ್ ಮಾಡ್ತಾರ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಶಾಕ್ ಆಯ್ತು. ಅದಾದ್ಮೇಲೆ ಇನ್ನೊಂದೆರಡು ನೋಡಿದ್ವಿ ಗೊತ್ತಾ, 1,20,000 3 BHK
4 ಲಕ್ಷ, ಇನ್ನೊಂದು 4 ಲ್ಯಾಕ್, 4 BHK ಅಂದ್ಬಿಟ್ಟು 4 ಲ್ಯಾಕು
ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು, ದೊಡ್ಡ ಬಿಲ್ಡಿಂಗ್ ನೋಡಿದ್ರೆ ಅದ್ರ ವ್ಲಾಗಲ್ಲಿ. ಅವ್ರನ್ನ ಕೇಳಿದ್ವಿ, ನೋಡೋಣ ಇಲ್ಲಿ ಹೊಸ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಇಲ್ಲಿ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸ್ಕೂಲ್ ತುಂಬಾ ಹತ್ರನೇ, ಓಕೆ ಅಂತ ಹೇಳಿ ಕೇಳಿದ್ರೆ, ಇಲ್ಲ ಇದು ಓನರಿಗೆ 7 ಕ್ರೋ ಅಂತ, 7 ಕೋಟಿ 1 ಫ್ಲಾಟ್ ಅಪಾರ್ಟ್ಮೆಂಟು, 7 ಕೋಟಿ 1 ಫ್ಲಾಟ್, own house, single house ಅಲ್ಲ, ಇಂಡಿಪೆಂಡೆಂಟ್ ಹೌಸ್ ಅಲ್ಲ.
ಅಪಾರ್ಟ್ಮೆಂಟೆ. ಸೊ ಅದು ಓನ್ ಹೌಸ್ ಅಲ್ಲ ಅಂತ
ಅಯ್ಯೋ ರಾಮ, ಇದು ಬೆಂಗಳೂರಾಗ ಏನಾಗಿದೆ, ಇದು ಎಲ್ಲಿ ಹೋಗ್ತಾ ಇದೆ, ಹಿಂಗ್ ಹೋಗ್ತಾ ಇದ್ರೆ ನಮ್ಮಂಥವರೆಲ್ಲ ಬದುಕೋದು ಹೆಂಗೆ ಇಲ್ಲಿ ಅಂತ.
ಅದು ಅಲ್ಸೂರ್ ಲೇಕ್ ಪಕ್ಕ ಅದು ಆ್ಯಕ್ಚುಲಿ.
ಹಾ, ಮೇನ್ ರೋಡಲ್ಲೇ ಇದೆ. ನಾವು ದೊಡ್ಡ ದೊಡ್ಡದಾಗಿ ಹೊಸ ಹೊಸ ಕನ್ಸ್ಟ್ರಕ್ಷನ್ ಆಗ್ತದೆ, ಅಲ್ಲಿ ಹೆಂಗೂ ಮನೆ ಖಾಲಿ ಇರುತ್ತೆ. ಕೇಳಿ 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 ಯಾರು ಖಾಲಿ ಇದ್ರಲ್ಲ ಅಂತ. ಇನ್ನು ನಿಜ ಇದು, ನಾವೇನು ಹೇಳೇ ಇಲ್ಲ, ಬರೀ 75,000 ರೂಪಾಯಿ ಬಾಡಿಗೆಗೆನೆ ಏನ್ ಸುಳ್ಳು ಹೇಳ್ತೀಯಮ್ಮ ನೀನು, ಹಂಗೆ ಹೇಳ್ತೀಯಮ್ಮ ನೀನು, ಹಿಂಗೆ ಹೇಳ್ತೀಯ, ಏನ್ ಬೆಂಗಳೂರಲ್ಲಿ ಇದ್ಯಾ ಫಾರಿನಲ್ಲಿ ಇದ್ಯಾ? ಬರೀ ಅಲ್ಸೂರ್ ಸೆಂಟರ್ ಆಫ್ ಬೆಂಗಳೂರಾ?
ಇಲ್ಲ ಇಲ್ಲ,
ಇಲ್ಲ ಅಲ್ಲ, ಇನ್ನು ಸೆಂಟರ್ ಬೆಂಗಳೂರು ಅಂದ್ರೆ
ಅಲ್ಲ ಚಾಣಕ್ಯ ಸರ್ಕಲ್ ಇದೆಯಲ್ಲ, ಅಲ್ಲೆಲ್ಲ ಜಾಸ್ತಿ ಇದೆ.
ಆ ಕಡೆ ಇನ್ನೂ ಜಾಸ್ತಿನಾ?
10 ಲಕ್ಷ, 15 ಲಕ್ಷ.
ಹಾಂ, ಅಡಿನೇ 10,000 20,000 ಅಂತಿದ್ದಾರೆ. ನಾವೆಲ್ಲ ಅಷ್ಟು ದೊಡ್ಡವರಲ್ಲ, ಏನು ಕೋಟಿ ಸಂಪಾದನೆ ಮಾಡ್ತೀಯ ನೀನು, ಆ ಮನೆಗೆ ಹೋಗ್ತೀಯಾ ಅಂತ ನಾನು ನೋಡಿದ್ದನ್ನು ಹೇಳ್ದೆ ಅಷ್ಟೇನೆ. ನನಗೆ ಶಾಕ್, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾವು ನಂಬ್ತಿರೋ 30,000 ರಿಂದ 40,000 ಅನ್ನೋದು ನಾನು ತುಂಬ ಜಾಸ್ತಿ ಅಂತ ಹುಡುಕ್ತಾ ಇದ್ದೀವಿ. ಈ ಖಾಲಿ ಇರಲಿಲ್ಲ ಆಯಿತಾ, ಎಲ್ಲ ಅಪಾರ್ಟ್ಮೆಂಟ್ನು ಕೇಳ್ಕೊಂಡು ಹೋಗಿದ್ದೀವಿ, ಸಣ್ಣ ಸಣ್ಣ ಫ್ಲ್ಯಾಟ್ ಎಲ್ಲ ಕೇಳಿದ್ದೀವಿ. ನಾನು ಫುಲ್ ವಿಡಿಯೋ ಮಾಡಿಲ್ಲ ಆ್ಯಕ್ಚುಲಿ. ನಾವು ತಿರ್ಗಿರೋದು ನೋಡಿದ್ರೆ ನೀವೇನಂತೀರೋ ಅಷ್ಟು ಕೇಳಿ ನಮಗೂ ಶಾಕ್ ಆಯಿತು, ಬೆಂಗಳೂರು ಈ ರೇಂಜಿಗೆ ಬೆಳ್ಕೊಂಡು ಹೋಗ್ತಾ ಇದೆ, ಹೆಂಗೆ ಇಲ್ಲೆಲ್ಲ ಸಾಮಾನ್ಯ ಜನರು ಇರೋದು ಅಂತ. ಇನ್ನು ಆ ಕಡೆ ಹೋಗ್ತಾ ಇದ್ರು ಅಡಿಗೆ 6,000 7,000 ಅಂತಿದ್ದಾರೆ. ಜಾಲಹಳ್ಳಿ ಕ್ರಾಸು, ಇನ್ನೂ ಆ ಕಡೆನು ಬಗ್ಲುಗುಂಟೆ.
ಇದೆಲ್ಲ ತುಂಬ ಜಾಸ್ತಿನೇ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಅದು ಬೆಳೀತಾ ಇದೆ, ಹೋಗ್ತಾ ಇದೆ, ತಗೊತಾ ಇದ್ದಾರೆ.
ಇಲ್ಲ, ಅಲ್ಸೂರಲ್ಲಿ ಕೇಳಿದೆ ನಾನು, ಅಲ್ಸೂರಲ್ಲಿ 15-20 ಸಾವಿರ ಇದೆ.
ಅಡಿ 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 ಇದ ಅಡಿ ಇದ ಅಡಿ ಇಷ್ಟು ಅಡಿ ಇಷ್ಟ ಇದಕ್ಕೆ 20,000ನಾ?
ಹ್ಞೂ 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 ಅಲ್ಸೂರಲ್ಲಿ.
7 ಕೋಟಿ. ಯಪ್ಪ ಬೇಡ ಬಾ ಹೋಗೋಣ ಮನೆ ಕಡೆ, ನಮಗೆಲ್ಲ 30-35 ರೇಂಜಲ್ಲಿ ನೋಡಿದ್ರೆ ಸಾಕು ಅಂತ. ಏನು 75,000 ಬಾಡಿಗೆ ನಾವು ಕಟ್ಟಂಗೂ ಇಲ್ಲ, ನಾವು ಕಟ್ಟೋದಿಲ್ಲ. ಅದಕ್ಕೆ ನಾವು ಸ್ಕೂಲ್ ಬಿಡಿಸ್ಬಿಟ್ಟು ಏರ್ಪೋರ್ಟ್ಗೆ ಹಾಕೋಣ, ಆ ಕಡೆಗೆ ಹೋಗ್ಬಿಡೋಣ, ಅಲ್ಲೆಲ್ಲ ಬಾಡಿಗೆ ಕಮ್ಮಿ ಅಂತಲೇ ಯೋಚನೆ ಮಾಡಿದ್ದು. ಅದಕ್ಕೆ ಹಂಗೆ ಹೇಳಿದ್ದು. ಯಾಕೆ ಹೇಳಿದೆ ಬೆಳಗ್ಗೆನೆ ಅಂತಂದರೆ, ಸುಮಾರು ಜನ ಆಡ್ಕೊಳ್ಳೋ ಥರ ಕಮೆಂಟ್ ಮಾಡ್ಬಿಟ್ಟಾರೆ, ಏನಮ್ಮ ನೀನು ದುಬೈಯಲ್ಲಿ ಇದೆಯಾ, ಫಾರಿನಲ್ಲಿ ಇದೆಯಾ, ಏನು ಸುಳ್ಳು ಹೇಳ್ತೀಯಾ ಅಂತ. ಸುಳ್ಳು ಏನು ಹೇಳಿಲ್ಲ, ನಾನು ನಿಜನೇ ಹೇಳಿದ್ದು. ಇದು ಮೊಸರುದು ತಂದಿದ್ನಲ್ಲ, ಒಂದಿನ ಫುಲ್ಲು ನೀರಲ್ಲಿ ನೆನೆ.
ಇನ್ನು ಲಾಸ್ಟ್ ಟೈಮ್ ಒಂದ್ಸರಿ ನಿಮಗೆ ಪಾರ್ಕ್ ತೋರಿಸಿದ್ದೆ ಅಲ್ವಾ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದ್ಸರಿ ಪ್ರೀತಮ್ ಮಲ್ಗಿ ಎದ್ದಾಗ ಸರಿಯಾಗಿ ನಿದ್ದೆ ಆಗಿಲ್ಲ ಅಂದರೆ ಕ್ರ್ಯಾಂಕಿ ಆಗ್ಬಿಡ್ತಾನೆ, ಅಳ್ತಾ ಇರ್ತಾನೆ. ಸಂಜೆ ಸರಿ ಮನೇಲಿ ಎಲ್ಲರೂ ಇದ್ರಲ್ಲ, ವಾಕ್ ಹೋಗ್ಬಿಟ್ಟು ಬರೋಣ, ಹಾಗೆ ಪಾರ್ಕ್ ಸುತ್ತ ನೋಡಿಕೊಂಡು ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಇಡೀ ಪಾರ್ಕ್ ತುಂಬ ದೊಡ್ಡದಾಗಿದೆ, ಅಲ್ಲೆಲ್ಲ ಒಂದು ಫುಲ್ ಓಡಾಡ ತುಂಬ ಕಷ್ಟ. ಅದಕ್ಕೆ ಈ ಸರಿ ಏನು ಮಾಡಿದ್ವಿ ಅಂದರೆ ಪ್ಲಾನ್ ಮಾಡಿಬಿಟ್ಟು ಪ್ರೀತಮ್ಗೆ ಸ್ಟ್ರೋಲರ್ ತೊಗೊಂಡು ಹೋಗ್ಬಿಟ್ವಿ. ಅವನಿಗೂ ಈಸಿ ಆಗುತ್ತೆ, ನಾವು ಕೂಡ ವಾಕ್ ಮಾಡ್ಕೊಂಬರ್ಬೋದಲ್ಲ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಲವ್ ಲ್ಯಾಪ್ ಅವರ ಆಲ್ಫಾ ಬೇಬಿ ಸ್ಟ್ರೋಲರ್. ನಾನು ನಿಮ್ಗೆ ಆಲ್ರೆಡಿ ಸುಮಾರು ಸರಿ ಹೇಳಿದ್ದೀನಿ, ತುಂಬಾ ಚೆನ್ನಾಗಿದೆ ಈ ಒಂದು ಸ್ಟ್ರೋಲರ್. 0 to 3 years ಮಕ್ಕಳಿಗೆ ಯೂಸ್ ಮಾಡ್ಕೋಬಹುದು. ಇನ್ನು ಸ್ಟೋರೇಜ್ ಕೂಡ ತುಂಬ ಚೆನ್ನಾಗಿದೆ. ಏನಾದರೂ ಹೊರಗಡೆ ಹೋದಾಗ ಮಕ್ಕಳಿಗೆ ನಾವು ವಾಟರ್ ಬಾಟ್ಲು, ಆಟ ಸಾಮಾನು ಅಂತ ತೊಗೊಂಡೋಗೇ ಹೋಗ್ತೀವಲ್ವ, ಅದಕ್ಕೆ ಅಲ್ಲೊಂದು ಸ್ಟೋರೇಜ್ ಇರುತ್ತೆ. ಮೊಬೈಲ್ ಪೌಚ್ ಕೂಡ ಇರುತ್ತೆ, ಮನೆ key, card key, mobile pouch ಎಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಆಲ್ಮೋಸ್ಟ್ ಒಂದಿಷ್ಟು ಐಟಮ್ಗಳನ್ನ ನಾವು ಇದ್ರೊಳಗೆ ಕ್ಯಾರಿ ಮಾಡ್ಬೋದು ಮಕ್ಕಳನ್ನ ಅಲ್ದಲೆ. ಇನ್ನು 5 ಪಾಯಿಂಟ್ ಸೇಫ್ಟಿ ಹಾರ್ನೆಸ್ ಇರುತ್ತೆ, ಮತ್ತು ರಿವರ್ಸಬಲ್ ಹ್ಯಾಂಡಲ್ ಬಾರ್ ಇರುತ್ತೆ. ಪ್ರೀತಮ್ಗೆ ಇವತ್ತೇನೋ ಗೊತ್ತಿಲ್ಲ, ಕಂಫರ್ಟಬಲ್ ಇರಲಿಲ್ಲ, ಅವ್ನು ವ್ಯೂ ತುಂಬ ಚೆನ್ನಾಗಿತ್ತಲ್ಲ ಅದು ನೋಡ್ತೀನಿ ಬೇಡ ಅಂತ ಅಂದ. ಮತ್ತು ಟ್ರಾವೆಲ್ ಫ್ರೆಂಡ್ಲಿ ಒನ್ ಫೋಲ್ಡ್, ಆರಾಮಾಗಿ ತೊಗೊಂಡು ಹೋಗ್ಬಿಡ್ಬೋದು. ಇನ್ನು ವೀಲ್ ಬಗ್ಗೆ ಹೇಳ್ಬೇಕಂತಂದರೆ ಬಿಗ್ ಮತ್ತು ಡ್ಯೂರಬಲ್ ವೀಲ್ ಇದೆ. ಫುಟ್ ರೆಸ್ಟ್ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು, ಯಾವ ಥರ ಬೇಕೋ ಆ ಥರ 3 ಅಡ್ಜಸ್ಟ್ಮೆಂಟ್ ಇರುತ್ತೆ. ಜೊತೆಗೆ ಬ್ಯಾಕ್ ರೆಸ್ಟ್ ಕೂಡ, ಅವ್ನು ಕೂತಿದ್ದಾನಲ್ಲ ಮಲ್ಕೊಂಡ್ರೆ ಅಕಸ್ಮಾತ್ ಫುಲ್ ಫೋಲ್ಡ್ ಮಾಡಿ ಮಲಗಿಸ್ಕೊಳ್ಳಬಹುದು. ಕೆನೋಪಿ ಕೂಡ ಚೆನ್ನಾಗಿದೆ, ಎಕ್ಸ್ಟೆಂಡಬಲ್ ಕೆನೋಪಿ. ಮಕ್ಕಳನ್ನೇನಾದರೂ ನೀವು ಅಬ್ಸರ್ವ್ ಮಾಡಬೇಕು ಅಂತಂದರೆ ನೆಟ್ಟೆಡನ್ನು ತೆಕ್ಕೊಂಡ್ರೆ ಅವ್ರೇನು ಮಾಡ್ತಾಯಿದ್ದಾರೆ ಅಂತ ನಾವೇ ನೋಡ್ಕೋಬೋದು. ಈ ಥರ ಇರುತ್ತೆ. 360 ಡಿಗ್ರಿ ರೊಟೇಟ್ ಆಗುತ್ತೆ ವೀಲ್, ಹಾಗಾಗಿ ಯಾವುದೇ ಥರ ರೋಡ್ ಇದ್ದರೂ ಆರಾಮಾಗೆ ತೊಗೊಂಡೋಗುತ್ತೆ. ಇನ್ನು ಬ್ರೇಕ್ ಕೂಡ ಅಷ್ಟೇ ಚೆನ್ನಾಗಿದೆ. ಮಕ್ಕಳನ್ನೇನಾದರೂ ಹಿಂಗೆ ನಿಲ್ಲಿಸಿ ನಾವು ಆಟೋಮೆಟಿಕ್ಕಾಗಿ ಬ್ರೇಕ್ ಹಾಕಿದ್ರೆ ಒಂದೊಂದ್ಸರಿ ಭಯ ಇರುತ್ತೆ ನೋಡಿ, ಮೂವ್ ಆಗಿಬಿಟ್ರೆ ಮುಂದಕ್ಕೆ ಹೋಗ್ಬಿಟ್ರೆ ಅಂತ, ಆ ಥರ ಏನಿಲ್ಲ, ತುಂಬ ಚೆನ್ನಾಗಿದೆ ಅದನ್ನು ಕೂಡ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಈ ಥರದ್ದು ಏನಾದರೂ ನೀವು ಒಂದು ಸ್ಟ್ರೋಲರ್ ನೋಡ್ತಿದ್ರೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಸುಮಾರು ದಿನ ಯೂಸ್ ಮಾಡಿದ್ದೀನಿ ನಾನು ಕೂಡ. ಈ ಪ್ರಾಡಕ್ಟ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒನ್ ಹ್ಯಾಂಡ್ ಫೋಲ್ಡ್ ಮಾಡ್ಕೊಂಡು ಈ ಥರ ಕ್ಯಾರಿ ಕೂಡ ಮಾಡ್ಬೋದು. ಲಿಂಕ್ ಚೆಕ್ ಮಾಡಿ.
ತುಂಬ ಗ್ರ್ಯಾಂಡ ರೆಡಿ ಆಗ್ಬಿಟ್ಟಿದ್ದೀರಿ ಇವತ್ತು, ಬಡ್ಡಿ ಬಂಗಾರ ಒಂಥರ.
ಗ್ರ್ಯಾಂಡಾಗಲ್ಲ, ಗ್ರ್ಯಾಂಡಾಗಂತೆ.
ಹ್ಞೂ ಹ್ಞೂ ಸೇಮ್ ಹಂಗೆ ಕಾಣ್ತಾರೆ, ಬಡ್ಡಿ ಬಂಗಾರ ಒಂಥರ ಕಾಣ್ತಾ ಇದ್ದೀರ.
ನಿಜವಾಗ್ಲೂ ಅನ್ಕೊಂಡೆ ಈ ಹೇರ್ ಸ್ಟೈಲ್ಗೆ ಒಂಥರ ಹಂಗೆ ಕಾಣಿಸ್.
ನಿಜ.
ಹಾಂ ಸರಿ, ಹೆಂಗೆ ಕಾಣಿಸ್ತಾ ಇದ್ದೀನಿ ಮಗನೇ?
ಏನು ಡ್ಯಾನ್ಸ್ ಪ್ರೀತಿದು? ಪ್ರೀತು, ಏನು ಡ್ಯಾನ್ಸ್ ಅದು?
ಪ್ರೀತಮ್ ಹೆಂಗೆ ಕಾಣಿಸ್ತಾ ಇದ್ದಾನೆ? ಇವತ್ತು ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟಿದ್ವಿ. ಎರಡು ಫಂಕ್ಷನ್, ಒಂದಲ್ಲ, ಒಂದು half saree function ಮತ್ತು ಒಂದು ಊರಬ್ಬ.
ಒಂದಲ್ಲ ಎರಡು.
ಅದಕ್ಕೆ ಲಾಸ್ಟ್ ಟೈಮ್ ನಮ್ಮಮ್ಮ ಏಂತಕ್ಕೆ ಒಡವೆ ಕೊಡ್ಸಿದ್ರು ಹಾಕೊಂತಲೇ ಹಿಂಗೆ ಬಂದಿದ್ಯಾ ಅಂತ ಅಂದರು ಲಾಸ್ಟ್ ಟೈಮ್ ಮದುವೆಗೆ ಹೋದಾಗ. ಸರಿ, ಅವ್ರ ಖುಷಿಗೋಸ್ಕರ ಹಾಕ್ಕೊಂಡಿದ್ದೀನಿ. ನಮ್ಮನೆಯವ್ರು ನೋಡಿದ್ರೆ ಬಡ್ಡಿ ಬಂಗಾರ ಅಂತಾರೆ. ಹೌದಾ? ಹಾಂ, ರಿಯಲಾಗಿ ಜಾಸ್ತಿ ಓವರ್ ಆಯಿತಾ?
ಹಾಂ, ನಿಜ? ಇಲ್ಲ ಇಲ್ಲ.
ನಾನು ಏನು ಮೇಕಪ್ ಏನೂ ಮಾಡಿಲ್ಲ, ಮೇಕಪ್ ಏನೂ ಜಾಸ್ತಿ ಮಾಡಿಲ್ಲ.
ಹ್ಞೂ
ನಾನು ಒಂದೇ ಒಂದು ಇಷ್ಟೇ ಇಷ್ಟು ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ನ ಅಷ್ಟೇ.
ಹ್ಞೂ ಓಕೆ, ಮಾಡಿ.
ಸರಿ, ಹೊರಡೋಣ. ಪ್ರಗತಿ ಎಲ್ಲ ರೆಡಿ ಆದರು, ದೇವ್ರ ಪೂಜೆ ಎಲ್ಲ ಆಗೈತೆ. ಪ್ರೀತಮ್, ಸರಿ, ಎಲ್ಲ ತಗೊಂಡ್ರಾ? ನಾನು ನಾಷ್ಟನೂ ಮಾಡಿಲ್ಲ ಇವತ್ತು.
ಬಾಯ್ ಪ್ರೀತು, ಬಾಯ್.
ಬಾಯ್ ಡ್ಯಾಡಿ.
ಹಾಂ, ಬಾಯ್ ಬಾಯ್.
ಬನ್ನಿ ಹೋಗೋಣ ಹೋಗೋಣ, ಟೈಮ್ ಹೋಗೋದು 12 ಗಂಟೆ ಬಂದೆ. ಬರ್ತಾ ಇದೀವಲ್ಲ ಮಗನೇ, ಯಾಕೋ ಹಿಂಗೆ?
ತುಂಬ ದಿನದಿಂದ ಅಬ್ಸರ್ವ್ ಮಾಡ್ತೀನಿ, ಏನಾದರೂ ಹಿಂಗೆ ಹೊರಟಾಗ ಅರ್ಜೆಂಟಾಗಿ ಒಂದು ಮಿಸ್ ಮಾಡ್ಕೊಂಡು ಪಕ್ಕ ಬರ್ತೀವಿ. ಸದ್ಯಕ್ಕೆ ಸ್ವಲ್ಪ ದೂರ ಹೋಗ್ತಿದ್ದಂಗೆ ನೆನಪಾಯಿತು, ಮತ್ತೆ ವಾಪಸ್ ಬಂದು ತೊಗೊಂಡು ಹೋಗೋ ಹಾಗೆ ಆಯಿತು.
ನಿನ್ನೆ ಹೋಗಿ ಕಷ್ಟಪಟ್ಬಿಟ್ಟು ಸೀರೆ ತಗೊಂಡ್ ಬಂದ್ವಿ. ಸೀರೆ ತಗೊಂಡ್ ಬಂದ್ಬಿಟ್ಟು ಮರ್ತ್ಬಿಟ್ಟು ಎಲ್ಲಾರು ರೆಡಿಯಾಗಿ ಹೊರಟ್ಬಿಟ್ಟವ್ರೆ. ಹೆಂಗೋ ಸದ್ಯ ಒಂದ್ 10 ನಿಮಿಷ ಆಗಿತ್ತು ಮುಂದೆ ಬಂದಿದ್ವಿ. ಸೀರೆ ತಗೊಂಡ ಅಂತ ಕೇಳಿದ್ರು. ಇಲ್ಲ, ಅಯ್ಯೋ ಬೇಕೇ ಬೇಕಾ ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗಿ ಸೀರೆ ತಗೊಂಡು ಇವಾಗ ಮತ್ತೆ ಹೊರಟ್ವಿ. ನಾವ್ ಹೆಂಗೆ ಹೊರಟ್ರು ನಮ್ಮ ಮನೆ ಒಳಗೆ ತಡನೇ ಆಗೋದು. ಆಯ್ತು, ಊಟ ಟೈಮಿಗೆ ಹೋಗ್ತೀವಿ ಅನ್ಕೊಂತೀವಿ ಅಷ್ಟೇ. ಏನಿಲ್ಲ, ಮನೆ ಹತ್ರನೇ half saree function ಮಾಡ್ತಾ ಇರೋದು. ಅವ್ರು ನಮ್ಮನೆ ಫಂಕ್ಷನ್ಗೂ ಬಂದಿದ್ರು. ಆ ಪಾಪು ನೆನಪಿದ್ದೆ ನಂಗೆ, ತುಂಬಾ ಚೆನ್ನಾಗಿ ನೆನಪಿದ್ದೆ. ನನ್ನ ಮದುವೆಯಲ್ಲಿ ಆ ಪಾಪು ಎಳೇ ಮಗು, ತುಂಬಾ ಚಿಕ್ಕ ಪಾಪು, ಒಂದು 6 ತಿಂಗಳು ಮಗು ಏನೋ, ಇವಾಗ ದೊಡ್ಡದಾಗಿದೆ. ಅವ್ರು ನೋಡ್ಕೊಂಡ್ ಬರ್ಬೇಕು. ಅವಾಗ ನೋಡಿದ್ಕೆ ಅದಾದ್ಮೇಲೆ ಮಧ್ಯೆಲ್ಲೂ ಜಾಸ್ತಿ ಸಿಕ್ಕೂ ಇಲ್ಲ, ಒಂದೆರಡು ಮೂರು ಸರಿನೋ ನೋಡಿದ್ದು. ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಅದಾದ್ಮೇಲೆ ಒಂದು ಊರಬ್ಬ ಇದೆ, ಸಂಜೆನೆ ಬನ್ನಿ ಪರವಾಗಿಲ್ಲ ವೇಟ್ ಮಾಡ್ತೀವಿ ಬನ್ನಿ ಬನ್ನಿ ಅಂತ ಅವರು ಕೂಡ ಇದ್ ಮಾಡಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಹೋಗಿ ಫಸ್ಟ್ ಇಲ್ಲಿ ಹೋಗಿ ಆಮೇಲೆ ಅದು ಸ್ವಲ್ಪ ದೂರನೇ ಇದೆ, ನೋಡೋಣ ಹೆಂಗಾಗುತ್ತೋ ಹಂಗೆ.
ಮಮ್ಮಿ, ಯಾರಿಗೆ ಇದು ಗಿಫ್ಟ್? ಊರಿಗ ಇಲ್ಲ ಇಲ್ಲಿಗ?
ಬೆಳಗ್ಗೆಯಿಂದ ನಾನೇನು ತಿಂದೇ ಇಲ್ಲ ಗೊತ್ತಾ, ರೆಡಿಯಾಗಿ ನಾಷ್ಟ ಮಾಡೋಷ್ಟ್ರೊಳಗೆ. ನಮ್ಮ ಮನೆಯವರು ಇಷ್ಟು ಸಣ್ಣ ಬಾಕ್ಸಲ್ಲಿ ತಂದಿದ್ದಾರೆ. ಇದು ನನ್ನ ಮಗಂಗೆ ಸಾಕಾಗತ್ತಪ್ಪ, ನಾನೇನ್ ತಿನ್ಲಿ?
ನೀ ತಿನ್ನೋದು ಆ್ಯಕ್ಚುಲಿ ತುಂಬ ಕಮ್ಮಿ.
ಹಂಗಾಗಿ ನೋಡಿ,
ಪ್ರಗತಿ ಪ್ರಗತಿ ಆಲ್ರೆಡಿ ನಿದ್ದೆ ನಾವು ನಿದ್ದೆ ಬರ್ತಾ ಇದೆ. ನಮ್ಮ ಮನೆಯವ್ರಿಗೆ ಅಡ್ರೆಸ್ ಕೊಡ್ತಿಲ್ಲ, ಫೋನ್ ಮಾಡಿ ಕೇಳು ಅಂತ ಅಂದ್ರೆ 6-7 ವರ್ಷದ ಹಿಂದೆ ಬಂದಿರೋದನ್ನ ನೆನ್ಪಿಟ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾನೆ ಇದ್ದಾರೆ. ನೋಡ್ಬೇಕು ಸಿಗುತ್ತಾ ಇಲ್ವಾ ಅಂತ. ನಿದ್ದೆ ಆಯ್ತಾ? ಈಗ ಇವ್ನು ನಿದ್ದೆ ಮಾಡ್ತಾ ಇದ್ದಾನೆ. ನಮ್ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಯ್ತು, ಅಡ್ರೆಸ್ ಕೇಳಿ ಫೋನ್ ಮಾಡಿ ಅಂತ ಲಾಸ್ಟಲ್ಲಿ ಕೇಳಿ ಕರ್ಕೊಂಡು ಬಂದಿದ್ದಾರೆ. ಇವಾಗ ಹೋಗ್ಬಿಟ್ಟು ಬರೋದು. ಹೆಣ್ಮಗಳು ಹಂಗೆ ಅಲ್ವಾ, ನೋಡ್ತಿದ್ದಂಗೆ ಬೆಳೆದ್ ಬಿಡ್ತಾರೆ. ಎಷ್ಟು ಪಾಪು ಅಂದರೆ ತೊಡೆ ಮೇಲೆ ಇದ್ದಿದ್ದು ಪಾಪು. ಇವತ್ತು ನನ್ನ ಮದುವೆ ಆಲ್ಬಮಲ್ಲಿ ಪಾಪು, ಈ ಹುಡುಗಿದು ಇನ್ನೂ ಪಾಪುದ ಫೋಟೋ ಇದೆ. ಇವಾಗ ನೋಡಿದ್ರೆ ನನ್ನಷ್ಟು ಉದ್ದ ಬೆಳೆದು ನಿಂತಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಹಾಗೆ ಫಾಸ್ಟ್ ಗ್ರೋತ್ ಹೆಣ್ಮಕ್ಳು. ಹಾಗೆ ನನ್ನ ವಿಡಿಯೋನ ಡೈಲಿ ನೋಡ್ತೀನಿ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು. ಹಂಗೆ ಫೋಟೋ ತೆಗೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಬಿಟ್ಟು ಒಳ್ಳೇದಾಗಲಿ ಅಂತ ಹೇಳಿ ಇನ್ನು ಊಟಕ್ಕೆ ಹೊರಟ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೆಂಗಿದೆ ಅಂತ ಅಂದರೆ, ಮನೆ ಒಳಗಡೆ ಇರ್ತೀವಲ್ಲ ನಾವು, ಆಚೆ ಹೋಗ್ತಾ ಇದ್ರೆ ಹಂಗೆ ಸ್ಕಿನ್ ಬರ್ನ್ ಆಗ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಇನ್ನು ಪ್ರಗತಿ ವಿಡಿಯೋ ಮಾಡ್ತಾ ಇದ್ದಿದ್ರಿಂದ ಪ್ರಗತಿದು ಸಪ್ರೇಟ್ ಫೋಟೋ ತೆಗೆಸ್ಕೊಂಡ್ರು. ಪ್ರಗತಿಗಿಂತ ಸ್ವಲ್ಪ ದೊಡ್ಡವರು, ಒಂದು 2-3 ವರ್ಷ ದೊಡ್ಡವರು. ಇನ್ನು ಊಟಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಪ್ರೀತಮ್ಗಂತೂ ಬಿಸಿಲಿಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ತಲೆಯೆಲ್ಲ ನೆಂದೋಗಿದೆ, ಕೂದಲಿದೆಯಲ್ಲ ಅದಕ್ಕೆ ಅವ್ನಿಗೆ ಇರಿಟೇಷನ್ ಆಗ್ತಾ ಇರೋದು. ಕೂದಲಿಲ್ಲ ಅಂದಿದ್ರೆ ಅವನು ಆರಾಮಾಗಿರ್ತಿದ್ದ. ಅಲ್ಲಿಂದ ಮತ್ತೆ ನಾವು ಕುಣಿಗಲ್ಲು, ಇಲ್ಲಿಂದ ಬೆಂಗಳೂರಿಂದ ಸ್ವಲ್ಪ ದೂರನೇ ಅಲ್ವಾ, ಹಂಗೆ ನನ್ನ ವ್ಯೂವರ್ಸ್ ಒಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿಕೊಂಡು.
ನಿಮ್ ತರನೇ ನಮ್ಮ ಸೈಡ್ ಇಲ್ಲ, ನಮ್ಮ ಸೈಡ್. ಹೌದಾ? ವ್ಲಾಗ್ ಇಲ್ಲ. ಇಲ್ಲಾಂದ್ರೆ ಮಾಡ್ಬೋದು, ವ್ಲಾಗ್ ಸ್ವಲ್ಪ ಕಷ್ಟ. ಹೇಳ್ತಿರ್ತಾಳ ಅವಳು. ನಾವಿರೋದಿಲ್ಲೇ ಪಾಳ್ಯ. ಮಂಗಳವಾರ ಫ್ಯಾಕ್ಟ್ರಿಗೆ ಬರ್ತಿದ್ವಿ. ಅವಳು ಒಂದ್ಸಲಿ ವಿಚಾರಿಸಿದೆ ನಾನು. ನಿಮ್ ಚೆನ್ನಾಗಿ ಯೂಟ್ಯೂಬ್ ಫಂಕ್ಷನ್ ಅಲ್ಲಿ ಅವ್ರು ಬಂದಿದ್ರಲ್ಲ, ನಿಮ್ಗೆ ಏನಾಗಬೇಕು ಅಂದ್ರೆ ನನ್ನ ರಿಲೇಷನ್ ದೊಡ್ಡಪ್ಪನ ಮಗ ಅಂತ ಹೇಳಿದ್ರು. ಹೌದಾ? ಇವರು ಗೌರಿ. ಮಂಗ್ಳೂರ್ ಗೌರಿ ಬರ್ತಾರಾ? ಅವಳು ನಾವೆಲ್ಲ ಒಂದೇ ಬೇರೆ.
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಗೆಸ್ ಮಾಡಿದ್ರು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಇವರು ನನ್ನ ಮಗಳ ಫಂಕ್ಷನಿಗೆ ಬಂದಿದ್ದರು, ಗೌರಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರ ತಂಗಿ ಆಗಬೇಕು ಅಂತ ಹೇಳಿದ್ನಲ್ಲ ಅವರು, ನಾನು ಅವ್ರಿಗೆ ಅತ್ತಿಗೆ ಆಗಬೇಕು. ಅವ್ರು ಬಂದಿದ್ದು, ಇವರು ಅವ್ರ ಫ್ಯಾಕ್ಟ್ರಿಲಿ ಕೆಲಸ ಮಾಡೋದು. ಸೊ ಹಾಗಾಗಿ ನಾನು ಗೆಸ್ ಮಾಡಿದ್ದೆ ನೀವು ಬರ್ತೀರಾ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ವೆಯ್ಟ್ ಮಾಡಿದೆ. ನನ್ನ ತಂಗಿ ನಿಮ್ಮ ದೊಡ್ಡ ಫಾಲೋವರು ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಅಟ್ಲೀಸ್ಟ್ ಹಂಗೆ ಹೋದಾಗ ಯಾರಾದರೂ ಬಂದು ಹಂಗೆ ಮಾತಾಡಿಸ್ತಾರಲ್ಲ, ಅವಾಗ ಆಗೋ ಖುಷಿ ನಾನು ನಿಜವಾಗ್ಲೂ ಬಾಯಿ ಮಾತಲ್ಲ, ಅದನ್ನು ವರ್ಣನೆ ಮಾಡೋಕ್ಕೂ ಆಗಲ್ಲ. ಎಷ್ಟು ಖುಷಿ ಆಯಿತು ಅಂತ ನಿಮ್ಮ ಹತ್ರ ಹೇಳೋದಕ್ಕೂ ಅಸಾಧ್ಯ, ಅಷ್ಟು ಖುಷಿ ಆಯಿತು.
ಫಸ್ಟ್ ಟೈಮ್ ಬಂದಿರೋದು. ಬರೋ ಪ್ರೀತು. ಅಜ್ಜಿ ಅಜ್ಜಿ ಅಲ್ಲ, ಅಜ್ಜಿ ಅಜ್ಜಿ.
ಫಂಕ್ಷನ್ ಎಲ್ಲ ಮುಗೀತು. ನನ್ನ ವಿಡಿಯೋಸ್ ಎಷ್ಟೊಂದು ಜನ ನೋಡ್ತೀನಿ ಅಂತ ಬಂದ್ಬಿಟ್ಟು ಹೇಳಿದ್ರು, ತುಂಬ ಖುಷಿ ಆಯಿತು. ಇವಾಗ ನೆಕ್ಸ್ಟ್ ಇಲ್ಲಿಂದ ಕುಣಿಗಲ್ಗೆ ಹೋಗ್ತಾ ಇದ್ದೀವಿ. ಅವನು ಮಲಗ್ತಾ ಇದ್ದಾಗ ಸರಿಯಾಗಿ ಎದ್ದ, ಟೈಮ್ ಕರೆಕ್ಟಾಗಿ. ಏನಪ್ಪ ಬಿಸಿಲು, ನನ್ನ ಮುಖ ಎಲ್ಲ ಇಲ್ಲಿ ಉರಿತಾ ಇದೆ ದಗ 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 ಅಂತ. ಸರಿ, ಏನು ಅಂದರೆ ಡೈಲಿ ಬಿಸಿಲಿಗೆ ಬರ್ಬೇಕು, ಅವಾಗ ಗೊತ್ತಾಗಲ್ಲ. ಮನೇಲಿ ಇದ್ಬಿಟ್ಟು ಸಡನ್ನಾಗಿ ಬಿಸಿಲು ಬಂದರೆ ತುಂಬ ಕಷ್ಟ. ನೆನ್ನೆ ನಮ್ಮನೆಯವರು ಹಂಗೆ ಊರಿಗೆ ಹೋಗ್ಬಿಟ್ಟು ಪಾಪ ಇಲ್ಲೆಲ್ಲ ಸ್ಕಿನ್ ಬರ್ನ್ ಆಗ್ಬಿಟ್ಟು ಬಂದವ್ರೆ.
ಗಡಪನೆ ಗಡಪನೆ ಅಂತ ಬರುವ.
ಗೌರಿ ಮನೆಗೆ ಫಂಕ್ಷನ್ ಇತ್ತಲ್ಲ, ಅಲ್ಲಿ ಹೋಗಿ ಅಲ್ಲಿಂದ ಇವಾಗ ಹಿಂಗೆ ಬಂದು.
ಮನಬಿಟ್ಟದಪ್ಪ.
ಏನ್ ಬಿಸಿಲಲ್ವಾ?
ಮನೆ ಬಿಟ್ಟು.
ಮನಬಿಟ್ಟ ಬರ ಸಾವಿರಿ.
ಹ್ಞೂ.
ಇಲ್ಲಿ ಪಾಪ ಅಜ್ಜಿ ನೋಡಿಲ್ಲಿ.
ರೇ ಇಲ್ಲಿ.
ಅಜ್ಜಿ ಅಜ್ಜಿ ಅಜ್ಜಿ.
ಯಾರು? ಅಜ್ಜಿ ಅಜ್ಜಿ ಕಾರು ಬಾ, ಅಲ್ಲೋಗನ್ ಬಾ, ಆಂಟಿ ಮನೆಗೆ ಹೋಗೋಣ ಬಾ. ಚೆನ್ನಾಗಿದ್ದೀರಾ? ಫಸ್ಟ್ ಟೈಮ್ ಬರ್ತಾ ಇರೋದು.
ಯಾವ ಸರಿತ ನಿಮ್ಗೆ ಮಾತ್ರ ನಡಿಯಲಿ.
ಊರಬ್ಬನ ಇದು?
ತೇಜ, ಯಾರದು ಯಾರದು
ಏ ಇದು
ಗೊತ್ತಾಗೋಯ್ತು ಮಾಮ ದೊಡ್ಡಪ್ಪ ಅಂತ.
ಯಾರದು?
ಏನದು? ಬಾ ನೋಡಲ್ಲಿ ಮೇಕೆ ನೋಡು.
ಯಾಕೆ?
ಮೇಕೆ.
ಯಾಕೆ ಇರೋದಪ್ಪ?
ಹೋಗು, ಏನು ಮಾಡಲ್ಲ.
ಹಿಡ್ಕೊಂಡಿದ್ದೀರ ನಿಮ್ಮೂರ್ಗೆ ಯಾಕೆ ಹಿಡ್ಕೊಂಡು?
ಓ, ಇಲ್ಲಿ ಇವರು ಇದ ಸುಗಂಧರಾಜ.
ಚಿಕನ್
ಹಾ, ಮೆಣಸಿನ್ಕಾಯಿ ಗಿಡ,
ಸೊಸೆ ಹಾಕಿದ್ದಿಲ್ಲ, ಸೊಸೆ ಎಲ್ಲ
ರೋಸ್ ಎಲ್ಲ ಹಾಕಲ್ಲ ಮೊನ್ನೆ ತಾನೇ.
ಹ್ಮ್ ಇನ್ನ ಶುರು ಆಯ್ತು.
ಮನೆ ಮುಂದೆ ಇಷ್ಟಾಗ್ಲ ಜಾಗ ಇರ್ಬೇಕು. ಹ್ಞೂ, ನಮ್ಗೆ ಅದೇ ಹಿಂಸೆ ಆಗ್ಬಿಟ್ಟೈತೆ. ಮನೆ ಒಳಗೆ ಇದ್ದು ಇದ್ದು ಯಾವಾಗಪ್ಪ ಆಚೆಗೆ ಹೋಗ್ತೀವಿ, ಹಿಂಗೆ ಇದೆಲ್ಲ ನೋಡ್ಬೇಕು ಅನ್ಸ್ಬಿಡುತ್ತೆ ಒಂದೊಂದ್ಸರಿ.
ಆಚೆ ಹೋಗಕ್ಕೆ
ಬೆಳಕು ಸೂರ್ಯ.
ಮಧ್ಯ. ಕೆಳಗೂ ಇಲ್ಲ ಮೇಲೆ ಇಲ್ಲ ಅನ್ನಂಗೆ ಆಗೋಯ್ತು.
ಕಿಟಕಿ ತೆಗೆದ್ರು ಏನೂ ಕಾಣಿಸಲ್ಲ, ನಾವು ಬಗ್ಗಿ ನೋಡಿದ್ರು ನಂಗೆ ಏನೂ ಕಾಣಿಸಲ್ಲ. ಹಿಂಗ ಆಚೆಗೆ ಬಂದಾಗ ಇದೆಲ್ಲ ನೋಡ್ಕೊಂಡು ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ನಾವು ನಮ್ಮ ಅಮ್ಮರ ಮನೆಗೆ ಹೋದ್ರೆ ಹಂಗೆ ಆಗುತ್ತೆ ನನಗೆ. ವಾರಕ್ಕೊಂದ್ಸರಿನಾದ್ರೂ ಅಮ್ಮನ ಮನೆಗಾದ್ರೂ ಹೋಗಿ ಬಂದ್ಬಿಡೋಣ, ಹೋಗಿ ನೋಡ್ಕೊಂಡು ಅಂತ ಅನ್ಸ್ಬಿಡುತ್ತೆ.
ನೀನು ನಿಲ್ಸು ಅಂತ ಹೇಳ್ತಾ ಇದೀಯಾ?
ನೀರು ಅದು.
ಈ ಕಡೆ ನಿಲ್ಸು ಅಂತ ಇದೀಯನಾ ಗುಂಡು? ಇಲ್ಲಿ ನಿಲ್ಸು ಅಂತ ಇದೀಯಾ?
ಪ್ರೀತು, ಪ್ರೀತಮ್ ಬೈಲಿ ಇಬ್ರು ಒಂದೇ ಪೋಸಲ್ಲಿ ಕೂತವ್ರೆ.
ಅಲ್ಲಿ ಆಡ್ತಾ ಇದ್ರು ದಿವಾನ್ ಮೇಲೆ ನಾನು ಡ್ಯಾಡಿ ಹಿಂದೆ ಕಣಪ್ಪ.
ಏ ಬೇಡ
ಇದಿಷ್ಟೇ ಹೋಗಿ.
ಅಕ್ಕ,
ಎಂತಕ್ಕಿದು?
ನೋಡಲ್ಲಿ ಪ್ರಗತಿ ಅಕ್ಕ ಅನ್ ನೋಡು ಅಂತ ಹೇಳ್ತಾ ಇದ್ದಾನೆ. ಅಕ್ಕ ಈ ಅಕ್ಕನ್ ಬಿಟ್ಬಿಟ್ಟು ಆ ಅಕ್ಕನೇ, ದೊಡ್ಡ ಅಕ್ಕ ಚಿಕ್ಕ ಅಕ್ಕ. ಪ್ರೀತು ಇಲ್ಲಿ ನೋಡು, ಪ್ರೀತಮ್ ಅದು ದೊಡ್ಡ ಅಕ್ಕ, ಇದು ಚಿಕ್ಕಕ್ಕ. ಅದು ಹೋಲಾಗೈತೆ. ಹಾ, ನೀರು ನೀರ್ ಬರುತ್ತೆ.
ಕಟ್ಟಿರ್ತಾರೆ, ಚಿಕ್ಕದಿದ್ರು ಕೂಲಿಂಗ್ ಆಗ್ಬೇಕು ಅಂತ ಅಂತ ಹೇಳ್ಕೊಡ್ತಿದ್ರು ಫೋರ್ತ್ ಅಲ್ಲಿ.
ತೋರಿಸ್ತೀವಿ ಬಾ.
ಹಾ
ಅದೇ ತರ ಐತೆ ಮನೆ.
ಹಾ
ಒಳಗಡೆ ಆದ್ರೆ ಚಿಕ್ಕದಾಗಿ, ಮೇಲ್ಗಡೆ ಉದ್ದ ಇದೆ.
ಹಾ, ಅಂದ್ರೆ ಹಳೆ ಕಾಲದಲ್ಲಿ ಸೆಕೆ ಆಗ್ಬಾರ್ದು ಅಂತ ಹೈಟಾಗಿ ಮನೆ ಕಟ್ತಾ ಇದ್ರು ಅಂತ ಅಲ್ವಾ? ಹಾ, ಹೌದಾ ತನು? ಹ್ಮ್.
ಅವಾಗೆಲ್ಲ ಇಂಜಿನ್ ಮನೆ ಇದೆಯಾ ಕಮ್ಮಿ ಮಾಳಿಗೆ ಮನೆ ಇದು ಸ್ವಲ್ಪ ಇವಾಗ.
ಹಾ,
ಮಾಡ್ತೀನಿ.
ಕಮಾನ್. ಹಾ, ಮಲ್ಕೋ, ಕಮಾನ್. ಹಾ, ಬಾ ಊಟ ಮಾಡು ಡ್ಯಾಡಿ ಜೊತೆ.
Come on.
Okay
Okay.
Okay.
ಬೆಂಗಳೂರಲ್ಲಿ ಇದೆಲ್ಲ ಸಿಗಲ್ವಲ್ಲ, ಅದು ಫೀಲ್ ಆಗುತ್ತೆ ಇಲ್ಲಿ ಬಂದ್ಮೇಲೆ.
ನಾವು ಏ ಅವನು ರೋಡಿಗೆ.
ಅದಕ್ಕೆ ಇಲ್ಲೇ ಬರುತ್ತಂತೆ ದೇವ್ರು, ಕರ್ಕೊಂಡ್ ಬರ್ತಾರೆ ಇವಾಗ.
ಒಂದ್ಸಲ ಆಯ್ಕತ್ತೀನಿ, ಅನ್ನೇನು ಜಾಸ್ತಿ ಐತಿ.
ಜಾಸ್ತಿ ಆಗಲ್ಲ. ನಮ್ಮ ಅಜ್ಜಿ 24 ಗಂಟೆ ಮಿಕ್ಸಿ ಗ್ರೈಂಡರ್ ಅಲ್ಲಿ ರುಬ್ದಂಗ್ ರುಬ್ತಾ ಇರ್ತಾರೆ.
ಹ್ಞೂ, ನಾವು ರೂಢಿ ಆಗೋರಲ್ಲ.
ಹಾ, ಹಿಂಗ್ ಹಾಕೊಂಡ್ 10 ನಿಮಿಷಕ್ಕಾಗ್ಲೇ ಹುಡುಕ್ತಾ ಇರ್ತಾರೆ.
ಆಯ್ತು. ಹೌದಾ? ಆಯ್ತು. ಹ್ಞೂ.
ಇಲ್ಲಿ ಅಡ್ಕೆ ಗಿಡ ಎಲ್ಲ ಇದೆಯಲ್ಲ, ಅಡ್ಕೆ ತೋಟ ಎಲ್ಲ ಇಲ್ವಾ?
ಇಲ್ಲ, ಅಡಿಕೆ ತೋಟ ಇವು ಹಾಕಿರೋರು ಹಾಕೋರು ಕಣೋ.
ಹ್ಞೂ, ಎಲೆ ಐತಲ್ಲಿ ನೋಡ್ದೆ.
ಹ್ಞೂ, ಹಾಕೋರು ಹಾಕೋರು.
ಹ್ಮ್ ಹ್ಮ್, ನಿಂಗ್ ಬೇಕಾ?
ಸುಣ್ಣ ಕೊಟ್ಟವ್ರ. ಸಕ್ಕರೆ ಗಿಕ್ರೆ ಹಾಕತ್ತೀರ, ಅದ್ರೊಳಗೆ ಕೊಟ್ಟಿಲ್ವಾ?
ಇಲ್ಲ ಇಲ್ಲ, ಹಂಗೆ ತಿಂತೀನಿ. ಬೇಕಾ?
ಆಯ್ಕತ್ತಂದ್ರೆ ಕೊಡುವ ಸಕ್ಕರೆ ತಂದು ಕೊಡು ತಾಯಿ.
ಹ್ಮ್.
ಆ ಸಕ್ಕರೆ ತಂದು ಕೊಡು,
ಬೇ.
ತೇಜ, ತೇಜ ಬಾ.
ಬಾಡಿ ಬಾ.
ಹೋಗ್ಬಿಟ್ಟು ಅವನು ಕರಿ.
ಬಾ ಒಡೆ ಬಾ.
ಗೇಟ್ ಹಾಕಿದ್ರು ಅವರು, ನೀನ್ ತಕೊಂಬಂದೆ.
ಹಳ್ಳಿಯ ಕಡೆ ಹೋದ್ರೂ ಅಷ್ಟೇ ಬಿಸಿಲು ಇರುತ್ತಲ್ಲ, ಅದು ಅಭ್ಯಾಸ ಇಲ್ಲ ಅಂದಾಗ ಹಂಗಾಗತ್ತೆ. ಎಲ್ಲರೂ ಬಾಡೋಗ್ಬಿಟ್ಟಿದ್ರು ಬಿಸಿಲಿಗೆ. ಸರಿ, ಇನ್ನು ಅವ್ರದ್ದು ಹಳೆ ಮನೆ ಹತ್ರ ಹಸು ಕಟ್ಟಿದ್ರಂತ, ಹಾಲು ಕರಿಯೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಅಂತ ಅಂದರು. ಸರಿ, ಹಳೆ ಮನೆ ಹೇಗಿದೆ? ನನಗೆ ಹಳೆ ಮನೆಗಳು ಮತ್ತು ಹಳೆ ಕಾಲದಲ್ಲಿ ಹೆಂಗೆ ಜೀವನ ಮಾಡ್ತಾಯಿದ್ರು, ಅವ್ರ ಲೈಫ್ ಹೆಂಗಿತ್ತು, ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅಜ್ಜಿ ಮನೆಯೂ ಹಿಂಗೆ ಇದ್ದಿದ್ದು, ಮುಂದೆ ಸ್ವಲ್ಪ ಹೆಂಚಾಕಿ ಹಿಂದೆ ಮಾಳಿಗೆ ಮನೆ ಥರ ಇತ್ತು. ಸಿಕ್ಕಾಪಟ್ಟೆ ದೊಡ್ಡ ಮನೆಗಳು. ಇವಾಗೆಲ್ಲ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಜೀವನ ಮಾಡ್ತಾರೆ, ಬಟ್ ಅವಾಗ ಹಂಗಿರಲಿಲ್ಲ. ಹಳ್ಳಿ ಮನೆ ಆದ್ರೂ ದೊಡ್ಡ ದೊಡ್ಡ ಮನೆ ಇರ್ತಿದ್ವು. ಯಾಕೆ ಅಂತಂದರೆ ಜನ ಜಾಸ್ತಿ ಇರ್ತಿದ್ರು, ಹಾಗಾಗಿ ಅವ್ರಿಗೆ ಚಿಕ್ಕ ಮನೆ ಸಾಕಾಗ್ತಾ ಇರಲಿಲ್ಲ. ಈಗ ಸದ್ಯಕ್ಕೆ ಸ್ವಲ್ಪ ಹೆಂಚಾಕಿರೋ ಜಾಗ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಸು ಕಟ್ಕೊಂಡಿದ್ರು. ಅಲ್ಲಿ ಹೋದ್ವಿ, ಸುಮ್ಮನೆ ಜಸ್ಟ್ ಹಾಗೆ ನೋಡ್ಕೊಂಡು ಬರೋಣ ಅಂತ. ಅಲ್ಲಿಂದ ಊರ ಹಬ್ಬ ಅಲ್ವಾ ಇವತ್ತು, ದೇವಸ್ಥಾನದಲ್ಲೆಲ್ಲ ಪೂಜೆ ನಡೀತಾ ಇರುತ್ತೆ ಮತ್ತು ಆರತಿ ಎಲ್ಲ ಬರುತ್ತಲ್ವ, ಅದಕ್ಕೆ ದೇವ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸರಿ, ಬಂದಿದ್ವಲ್ಲ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಮಾರಮ್ಮ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಲಕ್ಷ್ಮೀ ದೇವ್ರು ಕೂಡ ಇತ್ತು. ಅಂದರೆ ನಾನ್ ವೆಜ್ ಬಂದ್ಬಿಟ್ಟು ಲಕ್ಷ್ಮೀ ದೇವ್ರಿಗೆ ಮಾಡಲ್ಲ ಅಂತ ಹೇಳಿದ್ರು, ಹಾಗಾಗಿ ಅದರದ್ದು ಕ್ಲೋಸ್ ಮಾಡಿದ್ರು. ನೋಡಿ, ನನ್ನ ಮಗ ಅಂತೂ ಏನೋ ಗೊತ್ತಿರೋ ಊರು ಗೊತ್ತಿರೋ ಜಾಗ ಅಂತ ಹೋಗ್ತಾ ಇದ್ದಾನೆ. ಇನ್ನು ಇಬ್ಬರು ಮಕ್ಕಳು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವರ ತಮ್ಮನ ಮಕ್ಕಳು, ಒಬ್ಬ ಮಗ ಇದ್ದಾನೆ, ಒಬ್ಳು ಮಗಳಿದ್ದಾಳೆ. ಇವರು ದೊಡ್ಡಪ್ಪ, ನಾನು ದೊಡ್ಡಮ್ಮ ಆಗಬೇಕು. ಸರಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲೆಲ್ಲ ಕೊಂಡ ಎಲ್ಲ ಹಾಯಿಸಿದ್ರು. ಅಂದರೆ ನಿನ್ನೆನೇ ಆಗೋಗಿದೆ, ಇವತ್ತು ಜಸ್ಟ್ ಹಾಗೆ ಪೂಜೆ ಏನೋ ಇತ್ತು ಅನಿಸುತ್ತೆ. ಉಲ್ಟಾ ಏನೋ ಮಾಡ್ತಾರೆ ಅಂತ ಅಂದರು. ನಮ್ಮೂರ ಕಡೆ ಬೇರೆ ಥರ ಮಾಡ್ತಾರೆ, ಒಂದೊಂದು ಊರ ಕಡೆ ಒಂದೊಂದು ಪದ್ಧತಿ ಇರುತ್ತೆ, ಒಂದೊಂದು ರೀತಿ ವಿಧಾನದಲ್ಲಿ ಮಾಡ್ತಾರಲ್ವ. ಸೊ ಹಾಗಾಗಿ ಇಲ್ಲೂ ಕೂಡ ನಾವು ಹೋದ್ವಿ. ಒಳಗಡೆ ಏನಾಗಿತ್ತು ಅಂತಂದರೆ ದೇವ್ರಿಗೆ ಸ್ನಾನ ಮಾಡಿಸಿ ಅಂದರೆ ರೆಡಿ ಮಾಡ್ತಾಯಿದ್ರು, ನೀರೆಲ್ಲ ಹಾಕ್ತಾಯಿದ್ರು. ಹಂಗಾಗಿ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಸರಿ, ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ, ಹಂಗೆ ಹೋಗ್ಲೂಬಾರ್ದೇನೋ ಒಳಗಡೆ ಅಂತ ಹೇಳ್ಬಿಟ್ಟು ಅಲ್ಲೇ ಉಂಡಿಗೆ ಸ್ವಲ್ಪ ಕಾಸು ಹಾಕ್ಬಿಟ್ಟು ಕುಂಕುಮ ತೊಗೊಂಡು ಅಲ್ಲಿಂದ ಹಾಗೆ ವಾಪಸ್ ಬಂದ್ವಿ. ಹಿಂದಿನ ದಿನ ಎಲ್ಲ ಪೂಜೆ ಆಗಿದೆ. ಇವತ್ತು ಬೇರೆ ಥರ ಏನೋ ದೇವ್ರ ಮೆರವಣಿಗೆ ಬರುತ್ತೆ ಅಂತ ಹೇಳಿ ದೇವ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಜಾಗ ಇತ್ತು. ಸುತ್ತಮುತ್ತ ಸಂಜೆ ಅಲ್ವಾ, ಫುಲ್ಲು ಗಿಡಗಳು, ನೋಡೋಕ್ಕೊಳ್ಳೆ ಚೆನ್ನಾಗಿತ್ತು. ಸೊಳ್ಳೆ ಏನೂ ಇರಲಿಲ್ಲ. ಕೆಲವೊಂದು ಕಡೆ ನೋಡಿ ಬೆಂಗಳೂರಲ್ಲಿ ಸಂಜೆ ಆದರೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಲ್ಲ, ಸೊಳ್ಳೆ ಕಾಟ ಜಾಸ್ತಿ. ಬಟ್ ಇಲ್ಲೂ ಒಂದೇ ಒಂದು ಸೊಳ್ಳೆ ಇರಲಿಲ್ಲ, ಅಷ್ಟು ಇದಾಗಿತ್ತು. ಕೆಲವೊಂದು ಸೀಸನಲ್ಲಿ ಬರುತ್ತೋ ಏನೋ ಗೊತ್ತಿಲ್ಲ, ಆದರೆ ಒಂದು ಸೊಳ್ಳೆ ಇರಲಿಲ್ಲ ಅಲ್ಲಿ. ದೇವಸ್ಥಾನ ಕೂಡ ತುಂಬ ದೊಡ್ಡದಾಗಿ, ಆ ಬೌಂಡ್ರಿ ಏನಿದೆಯಲ್ಲ ಅದೆಲ್ಲ ದೇವಸ್ಥಾನದ ಜಾಗ, ಚೆನ್ನಾಗಿತ್ತು. ಅಂದರೆ ಮುಂದೆ ಮುಂದೆ ಚೆನ್ನಾಗಿ ಆಗ್ತಾ ಆಗ್ತಾ ಇನ್ನೂ ಇಂಪ್ರೂವ್ ಆಗುತ್ತಲ್ವ ದೇವಸ್ಥಾನ. ಸೊ ಹಾಗಾಗಿ ಅಲ್ಲಿಂದ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಇನ್ನು ಸಂಜೆ ಹೊರಡ್ಬಿಡೋಣ ಬೆಳಕಿದ್ದಂಗ್ಲೇ. ತುಂಬ ಕತ್ತಲೆ ಆದರೆ ಡ್ರೈವಿಂಗ್ ಮಾಡೋದು ನನಗೆ ಆ ಟೈಮಲ್ಲೆಲ್ಲ ಕಾರಲ್ಲಿ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಭಯ. ಏನಿದ್ರು ಬೆಳಕಿರಬೇಕು, ಬೆಳಕಲ್ಲಿ ಮನೆಗೆ ಹೋಗ್ಬಿಡ್ಬೇಕು ಆ ಥರ. ಇನ್ನು ಫುಲ್ ಸಂಜೆ ಆಗ್ತಾನೆ ಇತ್ತು. ಕುಣಿಗಲ್ಲಿಂದ ವಾಪಸ್ ಬರಬೇಕಲ್ಲ ನಾವು.
ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನು ನನ್ನ ಹಸ್ಬೆಂಡ್ ಅವ್ರ ತಮ್ಮ ಅವನು ಮತ್ತು ಅಪ್ಪ ಅವರೆಲ್ಲ ಬಂದು ಆಲ್ರೆಡಿ ಊಟ ಮಾಡಿಕೊಂಡು ಹೋಗಿದ್ರು. ಇನ್ನು ಅವ್ರ ಹೆಂಡ್ತಿ ಅಂತಂದರೆ ಈ ಊರು ಯಾರ್ದು ಅಂತಲೇ ಹೇಳಿಲ್ಲ ಮೇಯ್ನಾಗಿ. ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅವರ ತಮ್ಮನ ಹೆಂಡತಿ ಊರು. ಅವ್ರ ಆಂಟಿ ನಂಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಸೊ ಹಾಗಾಗಿ ಕರೆದಿದ್ರು, ಬಂದಿದ್ವಿ. ನಮ್ಮೂರು ಹತ್ರನೇ ಆಗುತ್ತೆ, ಒಂದು ಸ್ವಲ್ಪ ಹತ್ರ ಅಂತಲೇ ಹೇಳ್ಬೋದು. ಅಲ್ಲಿಂದ ಮತ್ತೆ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ನಾವಿವತ್ತು ಊರಬ್ಬಕ್ಕೆ ಬಂದಿರೋದು ನನ್ನ ಹಸ್ಬೆಂಡ್ ತಮ್ಮನ ಹೆಂಡತಿ ಊರಿಗೆ. ತನು, ನಾನು ಯಾರು? ನಾನು ಯಾರು?
ದೊಡ್ಡಮ್ಮ.
ಹಾಂ, ಅದ್ಯಾರು?
ದೊಡ್ಡಮ್ಮ.
ಯಾರಪ್ಪ ಅದು?
ದೊಡ್ಡಪ್ಪ.
ಅದು ದೊಡ್ಡಪ್ಪನಾ? ನಿಂಗೆ ಗೊತ್ತಾ ನಾನು ನಿಂಗೆ ದೊಡ್ಡಮ್ಮ ಅಂತ? ಯಾವಾಗ ಗೊತ್ತಾಯ್ತು ನಿಂಗೆ?
ನಾನು.
ನಾಳೆ ಗೊತ್ತಾಯ್ತಾ? ಚಿನ್ನಿ, ನಾನು ದೊಡ್ಡಮ್ಮ ಅಂತ ನಾಳೆ ಗೊತ್ತಾಯ್ತು. ನೋಡು, ಅಲ್ಲಿ ತನಕ ಹೊಂಟೋದ್ನಾ? ಪ್ರೀತಾ ನೋಡಲ್ಲ, ಅವನೆಲ್ಲ ಹೋಗ್ತಾ ಇದ್ದಾನೆ.
ಪ್ರೀತು
ಪ್ರೀತಾ
ಬೀಳ್ತೀಯಾ?
ತಾಯಿ.
ಸರಿ.
ಒಂಥರ ಇಡೀ ದಿನ ಸಿಕ್ಕಾಪಟ್ಟೆ ಚೆನ್ನಾಗೋಯ್ತು. ಬ್ಯುಸಿ ಬ್ಯುಸಿಯಾಗಿ ಎಲ್ಲ ಕಡೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿ ಟೈಮ್ ಪಾಸ್ ಆಯಿತು ಅಂತ ಹೇಳ್ಬೋದು. ಅವಾಗವಾಗ ಈ ಥರದ್ದೊಂದು ಒಳ್ಳೊಳ್ಳೆ ದಿನಗಳು ಬಂದರೆ ನಮಗೂ ಚೆನ್ನಾಗಿರುತ್ತೆ. ಇನ್ನು ಆಂಟಿಗೆ ನಾನು ತೊಗೊಂಬಂದಿರೋ ಸೀರೆ ಕೊಟ್ಟೆ. ಯಾಕೆ ತೊಗೊಂಡು ಬಂದೆ, ಏನು ಮತ್ತೆ ಬರೋದಿಲ್ವಾ ಅಂತ ಎಲ್ಲ ಹೇಳ್ತಾಯಿದ್ರು. ಇಲ್ಲ, ಫಸ್ಟ್ ಟೈಮ್ ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಇನ್ನು ಹೊರಟ್ವಿ. ಅಲ್ಲಿ ಒಂದು ಅಜ್ಜಿನೂ ಇದ್ದರು, ಈ ಆಂಟಿಯವರ ಅಮ್ಮ. ಅವರು ಕೂಡ ತುಂಬ ಆಗಲೇ ಎಲೆ ಅಡಿಕೆ ಹಾಕ್ಬೇಕಾದ್ರೆ ಮಾತಾಡ್ಸಿದ್ರಲ್ಲ ಅವರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇಬ್ಬರೂ ಅಷ್ಟೇ, ಅಷ್ಟೇ ಖುಷಿ ಆಗುತ್ತೆ ಇಬ್ಬರು ಮಾತಾಡ್ಸೋದು ನೋಡಿ. ಇನ್ನು ನನ್ನ ಮಗಳು ಬೆಳಗ್ಗೆ ನಾನು ಹಾಕಿರೋ ಹೇರ್ ಸ್ಟೈಲ್ನ ಫುಲ್ಲು ಕಂಪ್ಲೀಟಾಗಿ ಹಿಂದೆ ಕಾರಲ್ಲಿ ಕುತ್ಕೊಂಡು ಚೇಂಜ್ ಮಾಡಿ ಎಳೆದು ಫುಲ್ಲು ಡಿಫ್ರೆಂಟ್ ಮಾಡ್ಕೊಂಡ್ಬಿಟ್ಟವ್ರೆ. ಅದನ್ನೇ ಹೇಳ್ತಾ ಇದ್ದೆ, ಯಾಕಮ್ಮು ಹಿಂಗೆಲ್ಲ ಮಾಡ್ಕೊಂಡಿದ್ಯಾ ಅಂತ.
ಏನೋ ಪೂರ್ತಿ ನೀರು ಬರುತ್ತೆ ಅಂದ್ರು ನೀರು ಬರ್ತಾ ಇದೆ.
ಇದು ನೀರಾ
ಅಲ್ಲ, ಯಾಕೆ ಹಿಂಗಾಗಿದೆ?
ಇದು ಪೌಡರ್ ಪೌಡರ್ ಥರ ಆಗೈತೆ.
ನೀರು ಅರ್ಧ ಬರ್ಧ ಕುಡ್ದಿಡಬಾರ್ದು.
ಹೆಂಗಿದೆ?
ತಣ್ಣಗಿದೆ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಹಂಗಿದೆ. ಪ್ರೀತು, ನೀರು ಬೇಕಾ? ನೀರು ಕುಡಿ.
ಬಿದ್ದ ಬಿದ್ದ ಕಾಲಲ್ಲಿ ಏಟ್ ಮಾಡ್ಕೊಣ.
ಬಿದ್ದವನೆ ಎದ್ದವನೆ.
ಪ್ರೀತು, ಏನಾಯ್ತು? ಹಬ್ಬ ಇದಾ?
ನೀ ಹಾಸ್ಪಿಟಲ್ ಓಡಾಡಿದ್ರೆ ಏನಾಗುತ್ತೆ ಹೇಳು? ಹಂಗೆ ಕೈ ಕಾಲು ಎಲ್ಲ ಏಟ್ ಮಾಡ್ಕೊಂಡಿದ್ಯಾ, ಡ್ರೆಸ್ ಎಲ್ಲ ಗಲೀಜು.
ಆಂಟಿ ಅವ್ರ ಗಿಡದಲ್ಲಿ ಬಿಟ್ಟಿತ್ತಂತ ಕನಕಾಂಬ್ರ ಕೊಟ್ಟರು. ಬರಬೇಕಾದ್ರೆ ಸುಮ್ಮನೆ ಬರಬೇಕಾದ್ರೆ ಮುಟ್ಕೊಂಡೆ, ಸುಮ್ಮನೆ ಅಲ್ಲಿಂದ ಬರೋ ತನಕ ಮುಟ್ಕೊಂಡಿದ್ದೆ. ಇನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಾಳೆ ಯಾವಾಗಾದರೂ ಒನ್ ಟೈಮ್ ಸುಮ್ಮನೆ ಹಾಗೆ ಮುಟ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಟಯರ್ಡ್ ಆಗಿದೆ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye.